ನೋಡಿ ಫ್ರೆಂಡ್ಸ್, ನಾನು ಕೊಬ್ಬರಿನ ತುರ್ಕೊಂಡಿದ್ನಲ್ಲ, ಹಸಿ ಕೊಬ್ಬರಿನ, ಅದು ಅಳತೆ ಮಾಡ್ಕೊಂಡೆ ನಾನು. ಈ ಬೌಲಲ್ಲಿ ಎರಡು ಬೌಲ್ ಆಗಿದೆ, ಇದೊಂದು ಎರಡು. ಇದಕ್ಕೆ ಸ್ವಲ್ಪ ಪುಟಾಣಿ ಅಂದರೆ ಹುರುಗಡ್ಲೆ ಹಾಕೋತೀನಿ. ಒಂದೆರಡು ಪೀಸ್ನಷ್ಟು ಒಣ ಶುಂಠಿ, ಇದು ಕಸಕಸೆ ಒಂದು ಚಮಚದಷ್ಟು ಕಸಕಸೆ, ಮತ್ತು ಏಲಕ್ಕಿ ಪೌಡ್ರು. ಈ ಮಾಪಿಲೆ ಒಂದು ಮಾಪಿನಷ್ಟು ಬೆಲ್ಲ ತಗೋತೀನಿ, ಒಂದು ಅಥವಾ ಒಂದು ಅರ್ಧ. ಈ ಶುಂಠಿನ ಕುಟ್ಕೊಂಡು ತಗೋತೀನಿ ಸ್ವಲ್ಪ, ಮಿಕ್ಸಿ ಒಳಗೆ ಸಣ್ಣಾಗಂಗಿಲ್ಲ, ಕುಟ್ಟಿ ಇಲ್ಲೇ ರೆಡಿ ಮಾಡಿಟ್ಟಿದ್ದೀನಿ ನಾನು ಪುಟಾಣಿ ಒಳಗೆ. ಈಗ ಮಿಕ್ಸಿ ಜಾರಿಗೆ ಹುರುಗಡ್ಲೆನ ಹಾಕೊಂಡು, ಈ ಶುಂಠಿನ ಕುಟ್ಟಿರ್ತಕ್ಕಂಥ ಶುಂಠಿನ ಹಾಕೊಂಡು ಸ್ವಲ್ಪ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನ. ಮಿಕ್ಸಿ ಒಳಗೆ ಹಾಗೆ ಹಾಕಿದ್ರೆ ಸಣ್ಣಾಗಂಗಿಲ್ಲ. ಈ ಒಂದು ಚಮಚ ಕಸಕಸಿನ ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದ ತಕ್ಷಣ ಇವನ್ನು ಈ ಹುರುಗಡ್ಲೆ ಜೊತೆ ಮಿಕ್ಸಿ ಮಾಡ್ಕೊಂಡು ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಈ ಕಸಕಸಿನೂ ಸ್ವಲ್ಪ ಕೆಂಪಾಕೊಂಡು ಹುರ್ಕೊಂಡ್ಬಿಟ್ಟಿದೆ. ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡು ಹುರುಗಡ್ಲೆನ ಪೌಡರ್ ಮಾಡ್ಕೊಂಡ್ಬಿಟ್ಟೆ ನಾನು. ಇದಕ್ಕೆ ತಗೊಂಡ್ಬಿಟ್ಟಿದ್ದೀನಿ. ಇದಕ್ಕೇನೆ ಇದೇ ಜಾರಿಗೆನ ಹಾಕಿ ಕೊಬ್ಬರಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ಈ ಕೊಬ್ಬರಿನ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ತಗೋತೀನಿ. ನುಣ್ಣಗೆ ರುಬ್ಕೋಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಎರಡು ಕೊಬ್ಬರಿ ಆಗಿತ್ತಲ್ಲ, ಒಂದು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಅದು ಜಿಗಿ ಕಡಿಮೆ ಅನ್ಸಿದ ಇನ್ನೂ ಒಂದು ಸ್ವಲ್ಪ ಬೆಲ್ಲನ ಹಾಕೋತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಸ್ವೀಟ್ ಜಾಸ್ತಿ ತಿಂತಾರೆ. ಇದ್ರೊಳಗೆ ಕೊಬ್ಬರಿ ಒಳಗೂ ಸ್ವಲ್ಪ ಸಿಹಿ ಇರ್ತದೆ, ಪುಟಾಣಿ ಒಳಗೂ ಸ್ವಲ್ಪ ಸಿಹಿ ಇರ್ತದೆ. ಅದಕ್ಕೆ ನೋಡಿ ಹಾಕೋತೀನಿ. ಇದು ಬೇಕಂತಂದ್ರೆ ಹಾಕೋತೀನಿ, ಯಾಕಂದ್ರೆ ಇಷ್ಟನ್ನೇ ಮಾಡಿ ಸಪ್ಪೆ ಆದರೆ ರುಚಿ ಇರಂಗಿಲ್ಲ ಹೋಳಿಗೆ. ಒಂದು ಸ್ವಲ್ಪ ಸಿಹಿ ಮುಂದಿದ್ರೆ ಜಾಸ್ತಿ ಆದರೆ ಒಳ್ಳೇದಾಗಿರ್ತದೆ. ಅದು ಜಿಗಿ ಹೆಂಗೆ ಬರ್ತದೆ ನೋಡ್ತೀನಿ, ಹೂರ್ಣ ರೆಡಿ ಮಾಡ್ಕೋಬೇಕಲ್ಲ. ಈಗ ಇನ್ನೊಂದು ಬೌಲ್ನಷ್ಟು ಕೊಬ್ಬರಿನ ರುಬ್ಕೊಳ್ಳೋದೈತಿ. ಇಲ್ಲೊಂದು ಬೌಲ್ನಷ್ಟು ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ ಈಗ. ನೋಡಿ, ಇಲ್ಲಿ ನಾನೊಂದು ಕಡಾಯಿನ ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಕರಗಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ. ಬೆಲ್ಲ ಕರಗಿದ ಮೇಲೆ ಕೊಬ್ಬರಿ ಹಾಕೋತೀನಿ. ಇನ್ನೂ ಒಂದು ಸ್ವಲ್ಪ ಬೆಲ್ಲ ಇಟ್ಟಿದ್ದಿಲ್ಲ ನಾನು, ಅದನ್ನು ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ನೋಡಿ, ಬೆಲ್ಲ ಕರಗ್ತಾ ಬಂದಿದೆ ಈಗ. ಪಾಕ ಏನು ಬರೋದು ಬೇಡ, ಜಸ್ಟ್ ಕರಗಿದ್ರೆ ಸಾಕು. ಈಗ ಇದಕ್ಕೆ ರುಬ್ಬಿರ್ತಕ್ಕಂಥ ಕೊಬ್ಬರಿನ ಹಾಕೊಂಡ್ಬಿಡ್ತೀನಿ. ಹೂರ್ಣ ರೆಡಿ ಮಾಡ್ಕೊತೀನಿ ಕೊಬ್ಬರಿ ಹೋಳಿಗೆ ಮಾಡೋಕ್ಕೆ. ಜಾರಲ್ಲಿ ಇನ್ನೂ ಒಂದು ಬೌಲು ಕೊಬ್ಬರಿ ರುಬ್ಕೊಂಡಿದ್ನಲ್ಲ, ಅದನ್ನು ಈಗ ನಾನು ಹಾಕೊಂಡ್ಬಿಟ್ಟೆ. ನೋಡಿ, ಇದು ಸ್ವಲ್ಪ ಗಟ್ಟಿ ಆಗಬೇಕು. ಇದಕ್ಕೆ ಹುರ್ಗಡ್ಲೆ ಪೌಡರ್ನ ಮಾಡ್ಕೊಂಡಿದ್ದೀನಿ, ಶುಂಠಿ, ಹುರ್ಗಡ್ಲೆ, ಕಸಕಸಿ. ಅದನ್ನು ಸ್ವಲ್ಪ ಇದು ಎಲ್ಲ ಬೆಲ್ಲ ಕೂಡ್ಕೊಳ್ಳಿ, ಕೂಡ್ಕೊಂಡ ನಂತರ ಹಾಕೋತೀನಿ. ನೋಡಿರಿ, ಇದು ಬೆಲ್ಲದ ಪಾಕದೊಳಗೆ ಕೊಬ್ಬರಿ ಉದ್ದು ಗಟ್ಟಿ ಆಗಬೇಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ನಾನು, ಸ್ವಲ್ಪ ಸ್ವಲ್ಪ. ಬೆಲ್ಲದ ಏನ ಮಾಡಲಿ, ಸ್ವಲ್ಪ ಉಪ್ಪು ಹಾಕೊಂಡ್ರೆ ರುಚಿಯಾಗಿರುತ್ತೆ. ಮತ್ತು ನಾನು ಏಲಕ್ಕಿ ಪೌಡರ್ನ ಸಕ್ಕರೆ ಜೋಡಿ ರುಬ್ಕೊಂಡಿಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ ಒಂದು ಚಮಚ, 1.5 ಚಮಚದಷ್ಟು. ಬೆಲ್ಲದ ಪಾಕದೊಳಗನ ಕೊಬ್ಬರಿ ಉದ್ದು ಗಟ್ಟಿ ಆಗಬೇಕು ಮತ್ತು ಮೆತ್ತಗಾಗಬೇಕು. ಇದಕ್ಕೆ ನೀರು ಸೇರ್ಸಂಗಿಲ್ಲ ಜಾಸ್ತಿ. ಕೊಬ್ಬರಿ ಒಳಗಿನ ನೀರು ರುಬ್ಬಕ್ಕೆ ಹಾಕೊಂಡಿರ್ತೀವಲ್ಲ, ಅದಷ್ಟು ಬೆಲ್ಲ ಕರಗಕ್ಕೆ ಏನು ಸ್ವಲ್ಪ ಹಾಕೊಂಡಿರ್ತೀವಲ್ಲ ಅಷ್ಟೇ ಹಾಕೊಳ್ಳೋದು, ಜಾಸ್ತಿ ಏನು ಹಾಕಂಗಿಲ್ಲ. ಇದು ನೀರು ಕಡಿಮೆ ಆಗ್ತದೆ, ಇನ್ನೂ ಸ್ವಲ್ಪ ಕುದಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಹುರುಗಡ್ಲೆ ಪೌಡರ್ನ ಮಾಡ್ಕೊಂಡಿದ್ದೆಲ್ಲ ನಾನು, ಇದನ್ನೊಂದಿಷ್ಟು ಸೇರಿಸ್ಕೊಂಡ್ಬಿಡ್ತೀನಿ.
ಇದು ಗಟ್ಟಿ ಆಗೋವರೆಗೂ ಉಂಡಿ ಥರ ಆಗಬೇಕು. ನಾವು ಹೋಳಿಗೆ ಹಿಟ್ಟಿನೊಳಗೆ ತುಂಬಿ ಲಟ್ಟಿಸುವಂಗೆ, ಲಟ್ಸಾಕ್ ಬರುವಂಗೆ ಗಟ್ಟಿ ಆಗ್ಬೇಕು ನೋಡ್ರಿ. ಇದು ಆಗ್ತೈತಿ, ಗಟ್ಟಿ ಗಟ್ಟಿ ಆಗ್ತೈತಿ. ಕೈಯಾಗ ತೊಗೊಂಡು ಆರಿದ ನಂತರ ಉಂಡಿ ಮಾಡ್ಕೋಬೇಕು ಹೂರಣದ ಉಂಡಿಗಳನ್ನ. ಆ ರೀತಿ ಮಾಡ್ಕೊಂಡು ತೊಗೋತೀನಿ ನಾನೀಗ. ನೋಡಿ, ಗಟ್ಟಿ ಆಯ್ತು ಈಗ. ಇದಿಷ್ಟು ಕುದಿಸ್ಕೊಳ್ಳೋದು ಸಾಕು. ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ಆರೋಗ್ಯ ಕೊಡ್ತೀನಿ. ಆರೋಗ್ಯ ಇಟ್ಕೊಂಡು ಕಣಕಗಳು ತುಂಬಿ, ಅಂದ್ರೆ ಗೋಧಿ ಹಿಟ್ಟಿನಾಗ ತುಂಬಿ ಹೋಳಿಗೆ ಮಾಡೋದನ್ನ ತೋರಿಸ್ತೀನಿ. ಹಸಿ ಕೊಬ್ಬರಿಯಿಂದ ಹೋಳಿಗೆ ಮಾಡೋದು ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ವಿಡಿಯೋಗಳಿಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಕೊಬ್ಬರಿ ಹೋಳ್ಗೆ ಮಾಡೋಕ್ಕೆ ನಾನು ಒಂದು ಅರ್ಧ ಗೋಧಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು ಹಾಕಿ ಹಿಟ್ಟನ್ನು ನಾವು ಹೆಂಗೆ ಮಾಮೂಲಿ ಬೇಳೆ ಹೋಳಿಗೆ ಮಾಡ್ತೀವಲ್ಲ ಅದೇ ಹದಕ್ಕೆ ಇದನ್ನು ನಾದ್ಕೊಂಡು ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಹೋಳಿಗೆ ತಗಡು ತೊಗೊಂಡಿದ್ದೀನಿ. ಕೊಬ್ಬರಿ ಹೆರ್ಚಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಹೂರ್ಣನ ಮಾಡ್ಕೊಂಡಿದ್ನೆಲ್ಲ, ಈ ಹದಕ್ಕಾಗೈತೆ ಅದು. ನಾನು ಕಡಾಯಿಯಿಂದ ತೆಗೆದು ಒಂದು ಡಬ್ಬಿಗೆ ತುಂಬಿ ಇಟ್ಕೊಂಡಿದ್ದೆ. ಈಗ ಇದಕ್ಕೆ ಹಿಂಗೆ ಒಂದೊಂದು ಒಂದೊಂದು ಹೂರ್ಣದ ಉಂಡಿಗಳನ್ನು ಮಾಡ್ಕೊಂಡು ಇಟ್ಕೋತೀನಿ. ಕಣಕದೊಳಗೆ ತುಂಬಿ ಇಷ್ಟು ಹದಕ್ಕಿರ್ಬೇಕು ನೋಡಿರಿ, ಗುಂಡಕ್ಕೆ ಗಟ್ಟಿ ಇರಬೇಕು ಹೂರ್ಣ, ಕೊಬ್ಬರಿ ಹೂರ್ಣ. ಇವೆಲ್ಲನೂ ಉಂಡೆ ಮಾಡಿ ತೊಗೋತೀನಿ ನಾ ಈಗ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಹೂರ್ಣದ ಉಂಡೆಗಳನ್ನ ಮಾಡ್ಕೋಬೇಕು ಹಿಂಗೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಣಕನ ತಗೊಂಡು ಒಳಗೆ ಹೂರ್ಣದ ಉಂಡೆಗಳು ಇಟ್ಕೊಂಡು ಈಗ ತುಂಬಿಕೊಂಡು ಕೊಬ್ಬರಿ ಹೋಳ್ಗಿನ ಮಾಡ್ಕೋಬೋದು ನೋಡ್ರಿ. ತಗಡಿನ ಮೇಲೆ ಸ್ವಲ್ಪ ಇದು ತುಂಬ್ಕೊಂಡಿರ್ತೀವಲ್ಲ, ಇದಕ್ಕೆ ಎಣ್ಣೆ ಹಚ್ಕೊಂಡು ಲಟ್ಸೋದು. ನೋಡ್ರಿ, ಇಲ್ಲಿ ನಾನು ಒಂದು ಹಂಚನ್ ಕಾಯಿಗೆ ಇಟ್ಕೊಂಡಿದ್ದೆ. ಆಲ್ರೆಡಿ ಒಂದು ಹೋಳ್ಗಿನ ತುಂಬಿ ಲಟ್ಟಿಸಿ ಹಾಕಿದ್ದೆ. ಹಿಂಗೆ ಉಬ್ತಾವೆ ನೋಡ್ರಿ.
ಈಗ ಸ್ವಲ್ಪ ತವಾಕ ಎಣ್ಣೆ ಹಾಕ್ಕೊಂಡು ಹಾಕೊಂಡ್ಬಿಡೋದು. ಈಗ ಒಂದು ಮಾಡಿ ಹಂಚಿನೊಳಗೆ ಸುಡೋದ್ರೊಳಗೆ ಮತ್ತೊಂದು ರೆಡಿ ಆಗಬೇಕಿಲ್ಲಿ. ಇದು ಸುಡಲಿ, ತೋರಿಸ್ತೀನಿ ಅಂತ ಮತ್ತೆ. ನೋಡಿ ಹೆಂಗೆ ಉಬ್ಬಿ ಬರ್ತದೆ ನೋಡ್ರಿ ಹೋಳ್ಗೆ. ಹೂರಣ ಮತ್ತು ಕಣಕ ಹದವಾಗಿ ಇದ್ದರೆ ಈ ರೀತಿಯಾಗಿ ಉಬ್ಬಿ ಚೆಂದಾಗೆ ಸುಡ್ತಾವೆ. ಇದು ಕೊಬ್ಬರಿ ಹೋಳಿಗೆ. ಹೂರಣ ಮತ್ತು ಕನಕನ ಹದವಾಗಿ ಮಾಡ್ಕೋಬೇಕು. ಹೂರಣ ಯಾವಾಗಲೂ ಸಣ್ಣಗೆ ಇರಬೇಕು. ಕೊಬ್ಬರಿನ ಸಣ್ಣಗೆ ರುಬ್ಕೊಂಡು ಬೆಲ್ಲ ಕೂಡಿಸಿ ಒಂದು ಹದದೊಳಗೆ ಮಾಡ್ಕೊಂಡೇವು ಅಂತಂದರೆ ಹೋಳಿಗೆ ಮಸ್ತ್ ಮಸ್ತ್ ಬರ್ತಾವೆ ನೋಡ್ರಿ. ನೋಡಿ, ಇಷ್ಟೊಂದು ಮಾಡಿದೆ. ಒಂದು ನಾಲ್ಕೈದು ಐದು ಐದು ಆಗ್ಯಾವ, ಇನ್ನೂ ಇಷ್ಟಿದಾವ, ಮಾಡಿ ತಗೋತೀನಂತ. ಎಣ್ಣೆ ಹಚ್ಚಿ ಬೇಡ ಅನ್ನೋರು ಹಿಟ್ಟು ಹಚ್ಚಿನೂ ಮಾಡ್ಕೋಬೋದು. ಈ ರೀತಿಯಾಗಿ ತುಂಬಿಕೊಂಡು ಈಗ ನೋಡಿ, ಹಿಟ್ಟೊಳಗೆ ತುಂಬಿದ ಮೇಲೆ ಹಿಟ್ಟೊಳಗೆ ಅದ್ದಿ ಹಿಂಗೆ ಲಟ್ಸಿ ಮಾಡಿದರೆ ಎಣ್ಣೆಗಿಂತನೂ ಮಿದು ಆಗ್ತಾವೆ ಹಿಟ್ಟು ಹಚ್ಚಿ ಮಾಡಿದ್ದು. ನೋಡಿರಿ, ಒಂದು ಹಿಟ್ಟು ಹಚ್ಚಿ ಮಾಡಿದ್ದೆ ಇಲ್ಲಿ ನೋಡಿ, ಇದು ಹಿಟ್ಟು ಹಚ್ಚಿ ಮಾಡಿದ್ದು. ನೋಡ್ರಿ, ಇದು ಹಿಟ್ಟು ಹಚ್ಚಿ ಮಾಡಿದ ಹೋಳಿಗೆ ನೋಡ್ರಿ, ಇವು ಮಸ್ತ್ ಆಗ್ತವೆ. ಎಣ್ಣೆ ಬೇಡ ಅನ್ನೋರು ಈ ರೀತಿಯಾಗಿ ಹಿಟ್ಟನ್ನು ಹಚ್ಚಿ ಮಾಡ್ಕೋಬೋದು. ಮಹಾರಾಷ್ಟ್ರ ಸ್ಟೈಲ್ ಇದು. ಎಣ್ಣೆ ಜಾಸ್ತಿ ಹಚ್ಚಂಗಿಲ್ಲ ರೀ ಆ ಕಡೆ, ಹಿಟ್ಟ ಹಚ್ಚಿ ಹೋಳಿಗೆ ಮಾಡ್ತಾರೆ ನೋಡ್ರಿ. ಲಾಸ್ಟಲ್ಲಿ ಹೋಳಿಗೆಗಳು ರೆಡಿ ಆದವು. ಎಷ್ಟು ಮಸ್ತಾಗ್ಯಾವ ನೋಡ್ರಿ, ಮಿದುವಾಗಿ ಚೆಂದಾಗಿ ಬಂದವು. ತುಪ್ಪ ಹಚ್ಕೊಂಡು ತಿನ್ಬೋದು.
ಸ್ವಲ್ಪ ಹಿಟ್ಟು ಹಚ್ಕೊಂಡು ಮಾಡಿದೆ ನಾನು. ಹಿಟ್ಟು ಹಚ್ಕೊಂಡನ ಜಾಸ್ತಿ ಮಾಡಿದೆ, ಎಣ್ಣೆ ಹಚ್ಕೊಂಡದ್ದು ಕಡಿಮೆ ಮಾಡಿದೆ. ಎಣ್ಣೆ ಹಚ್ಕೊಂಡದ್ದು ಒಂದು ಐದಾರಷ್ಟ ಮಾಡಿದೆ, ಹಿಟ್ಟು ಹಚ್ಕೊಂಡು ಇಷ್ಟೊಂದು ಆದವು. ಯಾಕಂದ್ರೆ ಕೊಬ್ಬರಿ ಒಳಗೂ ಎಣ್ಣೆ ಇರ್ತದಲ್ಲ, ಇವು ಮೆತ್ತಗೆ ಚಲೋ ಆಗ್ಯಾವ ನೋಡ್ರಿ. ಇನ್ನು ಗರಮ್ ಅದಾವ, ಮೆತ್ತಗೆ ಮಸ್ತ್ ಅದ ನೋಡ್ರಿ. ತುಪ್ಪ ಹಾಕ್ಕೊಂಡು ತಿನ್ಬೋದು. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹೋಳಿಗೆ ಹೆಂಗೆ ಬಂದಾವು ಅಂತ.